ಇಲ್ಲಿ ಮನುಜಲ್ಲಿ ಮನುಜು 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 ಟವಲ ಕೊಡ. ಕೈ ಕಡೆ ಬಂದ್ಬಿಡಿ ಅಕ್ಕ, ಕೈ ಕಡೆ ಬಂದ್ಬಿಡಿ.
ನಮ್ದು ಮೈಸೂರು ಅಂದ್ರೆ ಮೈಸೂರು ಸ್ಯಾಂಡಲ್ ಸೋಪ್ ಎಲ್ಲ ಫೇಮಸ್ ಆಗೈತೆ. ಆದ್ರೆ ರಾಜ್ಯ ಸರ್ಕಾರದವರು ಅನ್ಯ ಭಾಷೆ ನಟಿಯರನ್ನ ತಂದು ನಮ್ಮ ಕನ್ನಡ ಕನ್ನಡದಲ್ಲಿ ಇರೋರು ನಟರು, ಫಿಲಂ ಹೀರೋಯಿನ್ಗಳು ಇಲ್ಲೇ ಅವ್ರೆ. ಇವರೆಲ್ಲಾರನ್ನು ಬಿಟ್ಬಿಟ್ಟು ಬೇರೆ ಇದ್ ಮಾಡಿ ಎಲ್ಲ ಇದ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ನಮ್ಮ ನಟಿಯರು ಇಲ್ಲಿ ಇಲ್ಲಿ ಸೋಪ್ ಸೋಪ್ ಹಾಕ ಸ್ನಾನ ಮಾಡ್ಬೇಕು ಮೈಸೂರು ಸ್ಯಾಂಡಲ್. ಬೇರೆ ನಟಿಯರು ಬಂದು ಮೈಸೂರು ಸ್ಯಾಂಡಲ್ ಹಾಕ್ಬಿಟ್ರೆ ಮೈಸೂರು ಗೊತ್ತಾಕಿಲ್ಲ. ಮೈಸೂರು ಈಗಾಗಲೇ ವಿಶ್ವ ವಿಖ್ಯಾತಿ ಆಗೈತೆ. ಮೈಸೂರು ಹೆಸರು ಹೇಳಿದ್ರೆ ಸಾಕು, ವಿಶ್ವ ವಿಖ್ಯಾತಿ ಪಡೆದೈತೆ. ಅಂತದ್ರಲ್ಲಿ ಇವರು ಬೇರೆ ಅನ್ಯ ಭಾಷೆ ನಟಿಯರ ಕರ್ಕೊಂಡ್ ಬಂದು ಇಲ್ಲಿ ಅಡ್ವರ್ಟೈಸ್ ಕೂಡ ಅಗತ್ಯ ಏನಿಲ್ಲ. ಇಲ್ಲಿ ಮೈಸೂರು ದಸರಾ ಅಂತ ಎಲ್ಲ ಕಾರ್ಯಕ್ರಮ ಎಲ್ಲ ಫೇಮಸ್, ಮೈಸೂರು ಸ್ಯಾಂಡಲ್ ಸೋಪು ಫೇಮಸ್, ಮಹಾರಾಜರುಗಳು ಎಲ್ಲ ಫೇಮಸ್, ಇಡೀ ವರ್ಲ್ಡ್ ಅಲ್ಲೇ ಫೇಮಸ್ ಆಗೈತೆ. ಅಂತದ್ರಲ್ಲಿ ಬೇರೆ ಭಾಷೆ ನಟಿಯರ್ ಕರ್ಕೊಂಡ್ ಬಂದು ಇಲ್ಲಿ ಅಡ್ವರ್ಟೈಸ್ ಮಾಡಿ ಕನ್ನಡ ಬೆಳವಡಿಸ್ಕೊಂಡ್ ಬೇಕಾಗಿಲ್ಲ ಇವರು. ಇವ್ರೇನ್ ದುಡ್ಡು ಹೊಡಿಯಕ್ಕೆ ಈ ರಾಜಕಾರಣಿಗಳು ನಿಂತಿದ್ದವ್ರೆ. ಆರ್ ಕೋಟಿ ಏಳು ಕೋಟಿ ಅಮೌಂಟ್ ಕೊಟ್ಬಿಟ್ಟು ಮಾಡೋ ಅಗತ್ಯ ಏನಿಲ್ಲ. ಮಾಡಿದ್ರೆ ನಮ್ ಕನ್ನಡ ನಟಗಳು ನಟಿರವ್ರೆ, ಅವ್ರ ಅವ್ರ ಮುಖಾಂತರ ಏನಿದ್ರು ಅಡ್ವರ್ಟೈಸ್ ಕೊಟ್ಟು ಮೈಸೂರು ಅರಮನೆ ಸೋಪನ್ನು ಬೆಳೆಸ್ಕೋಬೇಕು ಅಂತ ಕೇಳ್ಕೊತೀನಿ.